ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಶೋನ ಸ್ಪರ್ಧಿಗಳಾದ mokshitha ಪೈ ಮತ್ತು trivikram ಅವರಿಗೆ ಗೊತ್ತಿಲ್ಲದ ವಿಷಯವೊಂದು ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ರಿವೀಲ್ ಆಗಿದೆ. ಹಾಗಾದರೆ ಏನದು? ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ Bigg Boss Kannada season eleven ಶೋನಲ್ಲಿ ಗ್ರ್ಯಾಂಡ್ ಫಿನಾಲೆ ಎಪಿಸೋಡ್ ಪ್ರಸಾರ ಆಗ್ತಾ ಇದೆ. ಈ ವೇಳೆ ಸ್ಪರ್ಧಿಗಳ ಹಾಸ್ಯ, ಅಳು, ನಗು, ಜಗಳ ಹೀಗೆ ಸಾಕಷ್ಟು ವಿಡಿಯೋಗಳನ್ನು ಪ್ಲೇ ಮಾಡಲಾಗಿತ್ತು. ಒಟ್ಟಿನಲ್ಲಿ ಫಿನಾಲೆ ಎಪಿಸೋಡ್ ಭರ್ಜರಿ ಮನರಂಜನಾತ್ಮಕವಾಗಿದೆ. ಹೀಗಿರುವಾಗ trivikram mokshitha ಪೈಗೆ ಗೊತ್ತಿಲ್ಲದ ವಿಷಯವೊಂದು ಇಲ್ಲಿ ರಿವೀಲ್ ಆಗಿದೆ. ವಿಷಯ ಗೊತ್ತಾಗಿದ್ದು ಯಾವಾಗ? ಹೌದು, ತ್ರಿವಿಕ್ಷಮ್ trivikram ಮತ್ತು mokshitha ಪೈ ಜೋಡಿಯನ್ನು ಜನರು ಇಷ್ಟಪಡ್ತಾರೆ ಅಂತ ಮಾತ್ರ ಇತ್ತೀಚೆಗೆ ಇವರಿಗೆ ಗೊತ್ತಾಗಿತ್ತು. ಒಂದೆರಡು ದಿನಗಳ ಹಿಂದೆ ದೊಡ್ಡಮನೆಯೊಳಗೆ mokshitha ಪೈ ಅವರು ಅಭಿಮಾನಿಗಳನ್ನ ಭೇಟಿ ಮಾಡಿದಾಗ ಈ ವಿಷಯ ಗೊತ್ತಾಗಿತ್ತು. ಈಗ ಸಾಕ್ಷಿಯೂ ಕೂಡ ಸಿಕ್ಕಿದೆ. ಇಷ್ಟು ದಿನಗಳವರೆಗೆ mokshitha ಪೈ ಮತ್ತು trivikram ಅವರು ಸಾಕಷ್ಟು ಬಾರಿ ಜಗಳ ಆಡಿಕೊಂಡಿದ್ದಾರೆ, ಪರಸ್ಪರ ಆರೋಪ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ನಾಮಿನೇಟ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು mokshitha ಪೈ ವಿರುದ್ಧ ತ್ರಿಮಿ trivikram ಅವರು ಮತ್ತು trivikram ವಿರುದ್ಧ mokshitha ಪೈ ಅವರು ಕಠಿಣವಾದ ಶಬ್ದಗಳಿಂದಲೂ ಆರೋಪ ಮಾಡಿದ್ದರು. ಅಷ್ಟರ ಮಟ್ಟಿಗೆ ಇವರಿಬ್ಬರ ಮಧ್ಯೆ ಮನಸ್ತಾಪ ಇದೆ. ಹೀಗಿರುವಾಗ ಇವರ ಜಗಳ ಮನಸ್ತಾಪದ ಮಧ್ಯೆಯೂ ಒಂದು ಸುಂದರ ಕ್ಷಣಗಳು ವೀಕ್ಷಕರ ಕಣ್ಣಿಗೆ ಬಿದ್ದಿವೆ. ಇವರಿಬ್ಬರಿಗೆ ತ್ರಿಮೋಕ್ಷಿ ಎಂದು ಹೆಸರು ಕೂಡ ಇಡಲಾಗಿದೆ. ಇದನ್ನು ಇವರ ಅಭಿಮಾನಿಗಳು ಈ ಜೋಡಿ ಮಧ್ಯೆ ಪ್ರೀತಿ ಅಥವಾ ಸ್ನೇಹ ಇದೆ ಎನ್ನುವ ಅರ್ಥದಲ್ಲಿ ವಿಡಿಯೋ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಡಿಯೋವನ್ನು ಈಗ ಫಿನಾಲೆ ವೇದಿಕೆಯಲ್ಲಿ ಪ್ಲೇ ಮಾಡಲಾಗಿತ್ತು. ಅದನ್ನು ನೋಡಿ ಮನೆಯೊಳಗಡೆ ಇದ್ದ ಎಲ್ಲರೂ ಶಾಕ್ ಆಗಿದ್ದಾರೆ. ಇನ್ನು trivikram mokshitha ಪೈ ಪ್ರಕ್ರಿಯೆ ಏನು, ಪ್ರತಿಕ್ರಿಯೆ ಏನು ಅಂತ ನೋಡೋದಾದರೆ, ನಾನು mokshitha ಪೈ ಅವರು ತುಂಬ ಅಂತರ ಕಾಯ್ದುಕೊಂಡಿದ್ದೇವೆ. ಈ ಮನೆಯಲ್ಲಿ ನಾನು ದೂರ ಇರೋದು ಅಂದರೆ ಅದು mokshitha ಅವರಿಂದ ಎಂದು trivikram ಅವರೇ ಕಿಚ್ಚ ಸುದೀಪ್ ಮುಂದೆ ಹೇಳಿದ್ದಾರೆ. ಇನ್ನು ಉಗ್ರಂ ಮಂಜು ಅವರು ಈ ರೀತಿ ಏನೂ ಇಲ್ಲ, ವೀಕ್ಷಕರು ಇದ್ದಲ್ಲಿ ಒಂದು ಒಳ್ಳೆಯ ಕ್ಷಣಗಳನ್ನು ಎಡಿಟ್ ಮಾಡಿ ಹಾಕಿದ್ದಾರೆ ಅಷ್ಟೇ ಎಂದು ಹೇಳಿದ್ದಾರೆ. ವಿಡಿಯೋದಲ್ಲಿ ಇರುವ ಹಾಗೆ ಏನೂ ಇಲ್ಲ ಅಂತ mokshitha ಪೈ ಅವರು ತಲೆ ಅಲ್ಲಾಡಿಸಿದ್ದಾರೆ. ಅಂದಹಾಗೆ ಭವ್ಯ ಗೌಡ ಅವರು ಈ ವಿಡಿಯೋ ಚೆನ್ನಾಗಿದೆ ಎಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಅನ್ನು ಯಾರು ಗೆಲ್ತಾರೆ ಅನ್ನೋದಾದರೆ, ಫಿನಾಲೆಗೆ ತಲುಪಿರುವ ಆರು ಸ್ಪರ್ಧಿಗಳಲ್ಲಿ ಮೊದಲಿಗೆ ಭವ್ಯ ಗೌಡ ಅವರು ಔಟ್ ಆಗಿದ್ದಾರೆ. trivikram, mokshitha ಪೈ, ಹನುಮಂತು, ಉಗ್ರಂ ಮಂಜು, ರಜತ್ ಅವರಲ್ಲಿ ಯಾರು ವಿನ್ ಆಗಲಿದ್ದಾರೆ ಎನ್ನುವ ಕುತೂಹಲ ಜೋರಾಗಿದೆ. ಅಂದಹಾಗೆ ವಿಜೇತರಿಗೆ ಐವತ್ತು ಲಕ್ಷ ರೂಪಾಯಿ ಜೊತೆಗೆ ಇನ್ನೂ ಹಲವು ಬಹುಮಾನಗಳು ಸಿಗವಿ ಸಿಗಲಿವೆ. ಒಟ್ಟಿನಲ್ಲಿ ಈ ಸೀಸನ್ ಯಶಸ್ವಿ ಹಂತ ತಲುಪಿದ್ದು ಕೊನೆಯ ಹಂತದಲ್ಲಿದೆ. ಇನ್ನು ಕಿಚ್ಚ ಸುದೀಪ್ ಅವರು ನಿರೂಪಣೆ ಮಾಡಲಿರುವ ಕೊನೆಯ ಸೀಸನ್ ಇದಾಗಿರಲಿದೆ. ಅಂದಹಾಗೆ ಇದು ವೀಕ್ಷಕರಿಗೂ ಕೂಡ ಮತ್ತು ಕಿಚ್ಚ ಸುದೀಪ್ ಅವರಿಗೂ ಕೂಡ ಒಂದು ಭಾವನಾತ್ಮಕ ಕ್ಷಣ ಎನ್ನಬಹುದಾಗಿದೆ.